Hi hello good morning friends. ನಾನಿವತ್ತು ಅಂಗನವಾಡಿ ಕೂಡ ಹಾಲು ಪೌಡ್ರಿಂದ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಮ್ಮ ಮೊದಲಿಗೆ ಶಾವಿಗೆ ಒಂದು ಬಟ್ಲು, ಸಕ್ಕರೆ, ಕೊಬ್ಬರಿ, ಏಲಕ್ಕಿ, ಲವಂಗ, ಗೋಡಂಬಿ, ದ್ರಾಕ್ಷಿ ಮತ್ತು ಸೋಂಪು ಕಾಳು ಮಾಡೋದಕ್ಕೆ ಹಾಲು ಪೌಡ್ರು. ಇದು ಅಂಗನವಾಡಿಯಲ್ಲಿ ಕೊಡುವಂತಹ ಮಕ್ಕಳಿಗೆ ಕೊಡುವಂಥ ಹಾಲು ಪೌಡ್ರು ನನ್ನ ಮಗಳಿಗೆ ಕೊಟ್ಟಿರೋದು. ನಾನಿವತ್ತು ನಿಮಗೆ ಶಾವಿಗೆ ಪಾಯಸ ಮಾಡೋದನ್ನು ತೋರಿಸ್ತೀನಂತ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯಿಸೋಕೆ ಇಡಬೇಕು. ಆ ಕಾದಿರೋ ನೀರಿಗೆ ಒಂದು ಚಮಚದಷ್ಟು ಅಥವಾ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಹಾಲು ಆ ಪ್ರಮಾಣಕ್ಕೆ ತಕ್ಕಂಗೆ ಹಾಲನ್ನು ಕಾಯಿಸ್ಕೋಬೇಕು. ಚೆನ್ನಾಗಿ ಕುದಿ ಬರೋ ರೀತಿಯಲ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಬಟ್ಲಿಗೆ ಅಥವಾ ಒಂದು ಪಾತ್ರೆಗೆ ತೋಸಿಟ್ಕೊಳ್ಳಿ. ಮತ್ತು ಒಂದು ಕಡಾಯಿಗೆ ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲಾಂದರೆ ನೀವು ಎಣ್ಣೆ ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಚಮಚ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಇದು ಯಾಕಪ್ಪ ಅಂದರೆ ಗೋಡಂಬಿ ದ್ರಾಕ್ಷಿ ಇದೆಲ್ಲನೂ ಸ್ವಲ್ಪ ಹುರ್ಕೊಳ್ಳೋದಕ್ಕೆ. ಗ್ಯಾಸು ಸ್ಲಿಮ್ಮಲ್ಲೇ ಇಟ್ಕೊಂಡು ಈ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ. ಸ್ಲಿಮ್ಮಲ್ಲಿ ಇಟ್ಕೊಂಡು ಮೊದಲಿಗೆ ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಚಿಕ್ಕ ಉರಿಯಲ್ಲಿ ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಕೂಡ ಹಾಕ್ತಾಯಿದ್ದೀನಿ ನಾನು. ಒಣ ಕೊಬ್ಬರಿ, ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿ ಕೈ ಆಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗೋಡಂಬಿ ದ್ರಾಕ್ಷಿ ಅದನ್ನೆಲ್ಲ ಚಿಕ್ಕದಾಗಿರುವಂಥ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಗಾಗೋ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಚಮಚಲಿಂದ ಆ ಕಡೆ ಈ ಕಡೆ ಸ್ವಲ್ಪ ಓಡಿಸ ಮಾಡ್ತಾ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಆದ ನೆಕ್ಸ್ಟ್ ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಜಾಸ್ತಿ ಕೆಂಪಗೆ ಮಾಡೋದು ಬೇಡ, ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಮತ್ತು ಉಳಿದಿರೋ ತುಪ್ಪಕ್ಕೇ ಆ ಮನೆಯಲ್ಲಿರುವಂತಹ ಶಾವಿಗೆನ, ಬಟ್ಲಲ್ಲಿರುವಂಥ ಶಾವಿಗೆನ ಚೆನ್ನಾಗಿ ಹುರಿದು ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕು. ಈ ಶಾವಿಗೆನ ನಾವು ಮನೆಯಲ್ಲೇ ಮಾಡಿರುವಂಥದ್ದು, ಅಂಗಡಿಯಿಂದ ತಂದಿರುವಂಥ ಪ್ಯಾಕೆಟ್ ಶಾವಿಗೆ ಅಲ್ಲ, ಮನೆಯಲ್ಲೇ ಮಿಷಿನ್ಗೆ ಹಾಕಿಸಿ ಮಾಡಿರುವಂಥದ್ದು. ಜವಾರಿ ಗೋಧಿಯಿಂದನೇ ಮಾಡಿರುವಂಥ ಶಾವಿಗೆ. ನೀವು ಬೇಕಾದರೆ ಪ್ಯಾಕೆಟ್ ಶಾವಿಗೆ ಕೂಡ ಯೂಸ್ ಮಾಡ್ಕೋಬೋದು. ನನ್ನ ಮನೆಯಲ್ಲಿ ಶಾವಿಗೆ ಇತ್ತಲ್ಲ, ಅದೇ ಶಾವಿಗೆನೇ ಚೆನ್ನಾಗಿ ಹುರಿದು ತುಪ್ಪದಲ್ಲೇ ಹುರಿದು ಮಾಡ್ತಾಯಿರೋಂಥದ್ದು. ನಾವು ಪ್ಯಾಕೆಟ್ ಶಾವಿಗೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಮನೇಲಿ ಇದ್ದರೆ ಆ ಶಾವಿಗೆ ಕೂಡ ಮಾಡ್ಬೋದು. ಅದನ್ನೆಲ್ಲ ಹುರಿದು ಒಂದು ಪ್ಲೇಟಿಗೆ ಅದು ಕೂಡ ಎತ್ತಿಟ್ಕೋತಾ ಇದ್ದೀನಿ.
ನೆಕ್ಸ್ಟು ಇನ್ನೊಂದು ಬಾಣಲಿಗೆ ಒಂದು ಚಿಟಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಕಡಿಮೆನೂ ಹಾಕ್ಕೋಬೋದು, ಯಾಕಂದರೆ ಇದರಲ್ಲಿ ಲವಂಗ ಮಾತ್ರನೇ ನಾನು ಯೂಸ್ ಮಾಡ್ತಾಯಿರೋದು ಒಗ್ಗರಣೆಗೆ. ಯಾಕಂದರೆ ಗೋಡಂಬಿ ದ್ರಾಕ್ಷಿ ಆಲ್ರೆಡಿ ತುಪ್ಪದಲ್ಲಿ ಹುರ್ಕೊಂಡಿರ್ತೀವಿ. ಈಗ ಒಂದು ಚಿಟಿಕೆ ಎಣ್ಣೆ ಮಾತ್ರ ಹಾಕ್ಕೊಂಡು ಅದಕ್ಕೆ 4 ಲವಂಗವನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ಎಣ್ಣೆ ಚೂರು ಬಿಸಿ ಆದ ತಕ್ಷಣವೇ 4 ಲವಂಗವನ್ನು ಹಾಕಿ ಚಮಚದಿಂದ ಸ್ವಲ್ಪ ಆ ಕಡೆ ಈ ಕಡೆ ಮಾಡಬೇಕು, ಇಲ್ಲಾಂದರೆ ಅದು ಸಿಡಿಯುತ್ತೆ ಮುಖಕ್ಕೆ ಹಿಂಗೆ. ಸ್ವಲ್ಪ ಎಣ್ಣೆಯಲ್ಲಿ ಲವಂಗನ ಆ ಕಡೆ ಈ ಕಡೆ ಮಾಡಿದಾದಮೇಲೆ ಒಂದು ಬಟ್ಲಲ್ಲಿ ನೀವು ನೀರನ್ನು ಇಟ್ಕೊಂಡಿರಬೇಕು. ಫಸ್ಟಿಗೆ ನಾನು ಹಾಲನ್ನು ಹಾಕಲ್ಲ, ಯಾಕಂದರೆ ಅದು ಶಾವಿಗೆ ಕುದಿಬೇಕು ಅಂದರೆ ನೀರು ಬೇಕಲ್ಲ, ಹಾಗೆ ಹಾಲು ಪೌಡ್ರ್ ಬೇರೆ, ನೀರು ಬಿಸಿ ನೀರು ಹಾಕಿ ನೀರು ಹಾಲನ್ನೇ ಹಾಕಿದರೆ ಒಡೆದೋಗುತ್ತೆ ಹಾಲು. ಅದಕ್ಕೆ ಫಸ್ಟಿಗೆ ನೀರಲ್ಲಿ ಶಾವಿಗೆನ ಕುದಿಸ್ಬೇಕು. ಅದಕ್ಕೆ ನಾನು ಒಂದು ಬಟ್ಲು ನೀರನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಏಲಕ್ಕಿ ಲವಂಗಕ್ಕೇ ನೀರನ್ನು ಹಾಕ್ತಾಯಿದ್ದೀನಿ. ನಿಮಗೆ ನೀರಿನ ಪ್ರಮಾಣ, ಶಾವಿಗೆ ಪ್ರಮಾಣ ಎಷ್ಟು ಬೇಕು ನೋಡಿ, ನಿಮ್ಮ ಮನೇಲಿ ಸ್ವೀಟ್ ಯಾವ ಪ್ರಮಾಣದಲ್ಲಿ ಬೇಕಂತ ನೋಡಿಕೊಂಡು ನೀರನ್ನು ಬಳಕೆ ಮಾಡ್ಕೋಬೋದು. ಆ ನೀರಿಗೆ ನಾನು ಡೈರೆಕ್ಟಾಗಿ ಶಾವಿಗೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಮನೇಲಿ ಮಾಡಿರೋ ಶಾವಿಗೆ ಅಂತ ಹೇಳಿದ್ನಲ್ಲ, ಜವಾರಿ ಗೋಧಿ ಶಾವಿಗೆ ಅಂತ. ಇದು ಕುದಿಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕಂತಲೇ ನಾನು ಡೈರೆಕ್ಟಾಗಿ ನೀರಿಗೆ ಶಾವಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಮೊದಲಿಗೆ ಸಕ್ಕರೆ ಹಾಕಿಲ್ಲ, ಯಾಕಂದರೆ ಸಕ್ಕರೆ ಹಾಕಿದರೆ ಬೇಗ ಶಾವಿಗೆ ಮೆತ್ತಗಾಗಲ್ಲ ಅಂಥೇಳಿ ನಾನು ಡೈರೆಕ್ಟಾಗಿ ನೀರಿಗೇ ಶಾವಿಗೆ ಹಾಕ್ತಾಯಿದ್ದೀನಿ, ಸಕ್ಕರೆ ಹಾಕಿಲ್ಲ ಇನ್ನೂ. ಇನ್ನೇನು ಅದು ಶಾವಿಗೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೀರಲ್ಲಿ ಕುದೀತಾ ಇರಬೇಕಾದ್ರೆ ನೀವು ಸ್ವಲ್ಪ ಆ ಕಡೆ ಈ ಕಡೆ ಚಮಚದಿಂದ ಕೈ ಆಡಿಸಿ ಚೆನ್ನಾಗಿ ಕುದಿಬೇಕು ಶಾವಿಗೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದ್ದಾದಮೇಲೆ ನಾನು ಇವಾಗ ಶಾವಿಗೆನ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಒಂದು ಚಮಚದಿಂದ ಕೈಯಿಂದ ತೆಗೆದು ನೋಡಿ ಕುದಿದೇನೋ ಇಲ್ಲ ಅಂತ. ಶಾವಿಗೆ ಕುದೀತಂದರೆ ಸ್ವಲ್ಪ ಒಂದು 70% ಕುದೀತಂದರೆ ಸಾಕು. ಸಕ್ಕರೆ ಹಾಕಿ ಒಂದು ಚಮಚದಿಂದ ಚೆನ್ನಾಗಿ ತಿರುಗಿಸ್ಬರ್ರಿ. ತಿರುಗಿಸ್ದಾದ್ಮೇಲೆ ಸ್ವಲ್ಪ ಸಕ್ಕರೆ ಎಲ್ಲ ಶಾವಿಗೆ ಜೊತೆ ನೀರು ಜೊತೆ ಬೇಯೋದಕ್ಕೆ ಬಿಡಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಶಾವಿಗೆಯಾಗಿ. ಚೆನ್ನಾಗಿ ಕಾದಾದಮೇಲೆ ಅದು ಕುದ್ದಾದಮೇಲೆ ನಾನು ಹುರಿದಿಟ್ಕೊಂಡಿರೋ ಗೋಡಂಬಿ, ದ್ರಾಕ್ಷಿ, ಒಣ ಕೊಬ್ಬರಿ ಎಲ್ಲವನ್ನು ಆ ಶಾವಿಗೆ ಒಳಗಡೆ ಹಾಕ್ತಾಯಿದ್ದೀನಿ. ಪಾತ್ರೆಗೆ ಎಲ್ಲನೂ ಸುರಿದು ಚಮಚದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಶಾವಿಗೆ ಚೆನ್ನಾಗಿ ಕುದೀತಾ ಇದೆ. ನೀವು ಜಾಸ್ತಿ ಹೈ ಫ್ಲೇಮಲ್ಲೂ ಬೇಡ, ಲೋ ಫ್ಲೇಮಲ್ಲೂ ಬೇಡ. ನಾನು ಇದಕ್ಕೆ ಕುದೀತಾ ಇರಬೇಕಾದ್ರೆ ಸೋಂಪು ಮತ್ತು ಏಲಕ್ಕಿ ಕುಟ್ಟಿ ಎತ್ತಿಟ್ಕೊಂಡಿದ್ನಲ್ಲ, ಸೋಂಪು ಮತ್ತು ಏಲಕ್ಕಿನ ಹಾಕ್ತಾಯಿದ್ದೀನಿ. ಈ ಸೋಂಪು ಮತ್ತು ಏಲಕ್ಕಿನ ಹಾಕಿದ್ರೇ ಘಮ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದಿಬೇಕಾದ್ರೇ ಏಲಕ್ಕಿ ಲವಂಗ ಪೌಡ್ರನ್ನ ಹಾಕಿ ಆ ಕಡೆ ಈ ಕಡೆ ಕೈ ಆಡಿಸ್ತಾ ಇರಬೇಕು ಸ್ವಲ್ಪ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಪಾಯಸ ಮುಗಿತೈತೆ, ಮುಗಿಯೋಕ್ಕೆ ಬಂತು. ಇನ್ನೇನು ಚೆನ್ನಾಗಿ ಕುದ್ದೋಗಿದೆ ಅನ್ನೋ ಟೈಮಲ್ಲಿ ನಾವು ಹಾಲು ಪೌಡ್ರನ್ನ, ಅಂಗನವಾಡಿಯಲ್ಲಿ ಕೊಟ್ಟಿದ್ದಾರಲ್ಲ ಹಾಲು ಪೌಡ್ರನ್ನ, ಅದನ್ನು ಹಾಕಬೇಕು. ನೋಡಬೇಕು ಒಂದು ಸತಿ ಚೆನ್ನಾಗಿ ಕುದ್ದಿದೆನಾ ಇಲ್ಲ, ಶಾವಿಗೆ ಮೆತ್ತಗಾಗಿದೆನಾ ಇಲ್ಲ ಅಂತ ಕೈಯಿಂದ ಹಿಸುಕಿ ನೋಡಿದಾಗ ಗೊತ್ತಾಗುತ್ತೆ ಕುದ್ದಿರೋದು ಕುದ್ದಿಲ್ಲ ಅನ್ನೋದು. ಅದು ಚೆನ್ನಾಗಿ ಕುದ್ದಿದೆ ಅದಲ್ವಾ, ಅದಕ್ಕೆ ಅವು ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಇನ್ನೂ ಚೆನ್ನಾಗಿ ಕುದಿಸ್ಬೇಕು. ನೆಕ್ಸ್ಟು ನಾವು ಹಾಲನ್ನೇನು ರೆಡಿ ಮಾಡಿದ್ವಲ್ಲ, ಬಿಸಿ ನೀರು ಕಾಯಿಸಿ ತೆಗೆದಿಟ್ಕೊಂಡಿದ್ದಂಥ ಹಾಲು, ಹಾಲು ಪೌಡ್ರಿಂದ ಹಾಲು, ಅದನ್ನು ನಾನು ಈ ಪಾಯಸಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಪಾಯಸಕ್ಕೆ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಚಮಚದಿಂದ ಮೇಲೆ ಕೆಳಗಡೆ ತಿರುಗಿಸಿ ಕೈ ಆಡಿಸ್ಬೇಕು. ಇನ್ನು ಜಾಸ್ತಿ ಹೈ ಫ್ಲೇಮಲ್ಲಿಟ್ಟು ಕುದ್ಸೋಕ್ಕೋಗ್ಬೇಡಿ, ಯಾಕಂದರೆ ಹಾಲು ಒಡೆದೋಗೋಂಥ ಚಾನ್ಸು ಜಾಸ್ತಿ ಇರುತ್ತೆ. ಯಾಕಂದರೆ ಬಿಸಿ ಬಿಸಿ ಹಾಲಿಗೆ, ಬಿಸಿ ಬಿಸಿ ನೀರಿಗೆ ನಾವು ಹಾಲು ಹಾಕಿರ್ತೀವಿ ತಾನೇ, ಹಾಗಾಗಿ ಅದು ಹಾಲು ಪೌಡ್ರು ಭಾಳಷ್ಟು ಹೊತ್ತು ಇರೋಲ್ಲ. ಸ್ವಲ್ಪ ಹಾಲು ಹಾಕಿ ಒಂದು 10 ನಿಮಿಷ ಕುದಿಸಿದ್ರೆ ಬಿಸಿ ಬಿಸಿಯಾದಂಥ ಸವಿ ಸವಿಯಾದಂತಹ ಶಾವಿಗೆ ಪಾಯಸ ರೆಡಿ ಆಗುತ್ತೆ ತಿನ್ನೋದಕ್ಕೆ.